ಅಳ್ಳಿಟ್ಟಿನ ಉಂಡೆ. ಇದು ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ, ಅರ್ಧ ಬಟ್ಲು ಜೋಳದ ಹಿಟ್ಟು, ಒಂದು ಸಣ್ಣ ಕಪ್ಪು ಕಡಲೆ ಹಿಟ್ಟು, ಆಮೇಲೆ ಅರ್ಧ ಬಟ್ಲಷ್ಟು ಬೆಲ್ಲ. ಇದಕ್ಕೆ ಅರ್ಧ ಇಂಚಿನಷ್ಟು ಒಣ ಶುಂಠಿ, ಒಂದು 4ರಿಂದ 5 ಏಲಕ್ಕಿ ಹಾಗೂ ಜಾಕಾಯಿ, ಇದು ಜಾಜಿಕಾಯಿ, ಇದಿಷ್ಟು ತೊಗೊಂಡಿದ್ದೀನಿ. ಇದನ್ನು ಜಾಜಿಕಾಯಿ, ಏಲಕ್ಕಿ, ಒಣ ಶುಂಠಿ ಎಲ್ಲವನ್ನು ಪುಡಿ ಮಾಡಿಟ್ಕೋಬೇಕು. ಹಾಗೂ ಸ್ವಲ್ಪ ಒಣ ಕೊಬ್ಬರಿ ತುರಿ ಇದರಲ್ಲಿ ಮಿಕ್ಸ್ ಮಾಡಿದರೆ ರುಚಿ ಆಗಿರುತ್ತೆ. ಇದು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಇದು ಎಲ್ಲವನ್ನು ನಾನು ಒಂದು ಪಾತ್ರೆಯಲ್ಲಿ ಹಾಕಿ ತುಪ್ಪ ಹಾಕಿ ಚೆನ್ನಾಗಿ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಘಮ ಬರುವವರೆಗೂ ಚೆನ್ನಾಗಿ ಹುರಿಬೇಕು. ಇಲ್ಲ ಆದರೆ ಹಸಿ ಹಸಿ ಇರುತ್ತೆ ಹಿಟ್ಟು, ಹಸಿ ವಾಸನೆ ಬರುತ್ತೆ. ಹಸಿ ವಾಸನೆ ಹೋಗುವವರೆಗೂ ಇದು ಚೆನ್ನಾಗಿ ಫ್ರೈ ಮಾಡಬೇಕು. ತುಪ್ಪ ಹಾಕಿ ನಾನು ಫ್ರೈ ಮಾಡ್ತೇನೆ ತುಪ್ಪ ಹಾಕಿ. ಈ ಬೆಲ್ಲ ಇದನ್ನು ಕರಗಲಿಡ್ತೇನೆ. ಇದು ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಕರಗಲಿಟ್ಟರೆ ಸಾಕು. ನೋಡಿ, ಇಷ್ಟು ಬೆಲ್ಲ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡ್ತೇನೆ. ಇದು ಕರಗಿದರೆ ಸಾಕು. ಇದು ಆನ ಆಗಬಾರ್ದು, ಬಹಳಷ್ಟು ಕುದಿಬಾರ್ದು. ಈ ಬೆಲ್ಲವನ್ನು ಮೊದಲೇ ಸ್ವಲ್ಪ ಕರಗಿಸಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಬಿಸಿ ಬಿಸಿ ಹಾಕಿದರೆ ಅದು ಹಿಟ್ಟು ಗಟ್ಟಿಯಾಗಿ ಬಿಡುತ್ತೆ. ಅದಕ್ಕೆ ಅದು ಸ್ವಲ್ಪ ಬಿಸಿ ಎಲ್ಲ ಕರಗಿಸಿ ಆರಿಸಿ ಹಾಕಬೇಕು. ಇದು ಏಲಕ್ಕಿ, ಜಾಜಿಕಾಯಿ ಮತ್ತು ಒಣಶುಂಠಿ ಪುಡಿ ಮಾಡಿಟ್ಕೋಬೇಕು. ಒಣ ಶುಂಠಿ ಮತ್ತು ಏಲಕ್ಕಿ, ಜಾಕಾಯಿ ಪುಡಿ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ಬೆಲ್ಲ ಕರಗಿಸಿ ಇಷ್ಟೇ ಆರಲು ಬಿಡಬೇಕು. ಬಿಸಿ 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 ಹೊಟ್ಟೆ ಹಾಕಬಾರ್ದು, ಯಾಕೆಂದರೆ ಗಟ್ಟಿಯಾಗಿ ಬಿಡುತ್ತೆ ಹಿಟ್ಟು. ಆರಿಸಿನೇ ಹಾಕಬೇಕು. ಇದು ಹಿಟ್ಟನ್ನು ಹುರಿಯಲು ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಹುರಿಯುವೆ. ಇದರಲ್ಲಿ ತುಪ್ಪ ಹಾಕಿರುವೆ. ಇದರಲ್ಲಿ ಹಿಟ್ಟು ಹಾಕಿ ಚೆನ್ನಾಗಿ ಸ್ಲೋ ಫ್ಲೇಮ್ ಇಟ್ಟೆ ಹುರಿಬೇಕು. ಎಲ್ಲ ಹಿಟ್ಟನ್ನು, ಇದು ಗೋಧಿ ಹಿಟ್ಟು, ಇದು ಅರ್ಧ ಬಟ್ಲು ಜೋಳದ ಹಿಟ್ಟು, ಆಮೇಲೆ ಇದು ಕಡಲೆ ಹಿಟ್ಟು, ಎಲ್ಲವನ್ನು ಮಿಕ್ಸ್ ಮಾಡಿ ಹುರಿತೀನಿ. ಸಣ್ಣಗೆ ಇಟ್ಟರೆ ಏನಾಗಲ್ಲ.
ಹೀಗೆ ಚೆನ್ನಾಗಿ ತಿರುತ್ತಾನೆ ಇದನ್ನು ಹುರಿಬೇಕು. ಇದು ಹುರಿಯುವವರೆಗೂ ಸಣ್ಣಗೆ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ತಿರುಗ್ತಿರಬೇಕು. ನೋಡಿ, ಚೆನ್ನಾಗಿ ಇದು ಫ್ರೈ ಆಗಿದೆ. ಈಗ ಗೋಲ್ಡನ್ ಕಲರ್ ಬಂದಿದೆ, ಹಿಟ್ಟೆಲ್ಲ ಚೆನ್ನಾಗಿ ಹುರಿದಿದೆ. ಈಗ ಇದಕ್ಕೆ ಏಲಕ್ಕಿ ಪುಡಿ, ಒಣ ಶುಂಠಿ ಪುಡಿ ಮತ್ತು ಜಾಕಾಯಿ ಪುಡಿಯನ್ನು ಹಾಕ್ಕೊಡಿ. ಹಾಗೂ ಒಣ ಕೊಬ್ಬರಿ ತುರಿಯನ್ನು ಇದರಲ್ಲಿ, ಕೊಬ್ಬರಿ ತುರಿ ಇದರಲ್ಲಿ ಮಿಕ್ಸ್ ಮಾಡಬೇಕು. ನೀವು ಉಂಡೆ ಕಟ್ಟುವಾಗ ಬೇಕಾದರೂ ಸಹಿತ ಇದನ್ನು ಮೇಲೆ ಹಚ್ಕೋಬೋದು. ನಾ ಇದರಲ್ಲೇ ಮಿಕ್ಸ್ ಮಾಡ್ತಿರುವೆ. ಮತ್ತು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ನೋಡಿ, ಹಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಈಗ ಬಿಸಿ ಬಿಸಿ ಇದೆ, ಇದು ಭಾಳ ಸುಡ್ತಾ ಇದೆ. ಅದಕ್ಕೆ ಇದೊಂದು 10 ನಿಮಿಷ ಆರಲು ಇಟ್ಬಿಡಬೇಕು. ಆಮೇಲೆ ಇದಕ್ಕೆ ಬೆಲ್ಲ ಹಾಕಿ ಉಂಡೆ ಕಟ್ಟೋದು. ಈಗ ಆರಾಕೆ ಬಿಟ್ಬಿಡೋದ್ರಿ. ಈ ಬೆಲ್ಲ ಕರಗಿಸಿದ್ದು ಇದನ್ನು ಸೋಸಬೇಕು. ಅಂದರೆ ಏನೇ ಕಸ ಕಡ್ಡಿ ಇದ್ದರೆ ಇದರಲ್ಲಿ ಬರುತ್ತೆ.